ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮಂಗಳವಾರದ ಎಪಿಸೋಡು ನೋಡ್ತಾ ಇದ್ದೆ. ಎಪಿಸೋಡಲ್ಲಿ ಮೇನ್ ಒಂದು ವಿಷಯನ ನಾನು ಇವತ್ತು ವಿಡಿಯೋ ಮಾಡಲೇಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ. ಯಾಕೆಂದರೆ ಪ್ರತಿ ವೀಕು ಅಷ್ಟೇ ನಮಗೆ ನಾಮಿನೇಷನ್ ಪ್ರಕ್ರಿಯೆ ಅಂದರೆ ಒಂದು ಸೀರಿಯಸ್ಸಿಂದ ನೋಡ್ತೀವಿ. ಈ ವಾರ ಯಾರಪ್ಪ ನಾಮಿನೇಟ್ ಆಗ್ತಾರೆ, ಯಾರು ಯಾರನ್ನ ನಾಮಿನೇಟ್ ಮಾಡ್ತಾರೆ, ಇದೆಲ್ಲವೂ ಕೂಡ ನಮಗೊಂದು ಕ್ಯಾಲ್ಕುಲೇಷನ್ ಇರುತ್ತೆ. ಯಾಕೆಂದರೆ ಸ್ಯಾಟರ್ಡೆ ಸಂಡೇ ಎಪಿಸೋಡ್ ಏನಿದೆ, ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡು, ಆ ಎಪಿಸೋಡಲ್ಲಿ ನಮಗೊಂದು ಕ್ಯಾಲ್ಕುಲೇಟ್ ಬಂದಿರುತ್ತೆ. ಅಂದರೆ ಕ್ಯಾಲ್ಕುಲೇಟ್ ಅನ್ನೋದಕ್ಕಿಂತನೂ ನಾವು ಒಂದು ಯೋಚನೆ ಮಾಡಿ ಇಟ್ಕೊಂಡಿರ್ತೀವಿ. ಯಾಕೆ ಅಂತಂದರೆ ಯಾರು ಯಾರನ್ನ ನಾಮಿನೇಟ್ ಮಾಡ್ಬೋದು ಅನ್ನೋದು ಒಂದು ಪ್ಲ್ಯಾನ್ ಇರುತ್ತೆ ನಮಗೆ. ಹಾಗಾಗಿ ಇವತ್ತಿನ ಒಂದು ನಾಮಿನೇಷನ್ ಪ್ರಕ್ರಿಯೆ ಅಂದರೆ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಒಂದು ಸ್ವಲ್ಪ ವಿಭಿನ್ನವಾಗಿ ಡಿಸೈನ್ ಮಾಡಿದ್ರು ನಮ್ಮ ಬಿಗ್ ಬಾಸು. ಓಕೆ, ಈ ವಾರ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅನ್ನೋದನ್ನು ಫಸ್ಟು ನಾನು ನಿಮಗೆ ಹೇಳ್ಬಿಡ್ತೀನಿ, ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅಂತ. ಆಮೇಲೆ ನಾನು ಯಾರು ಯಾರನ್ನ ನಾಮಿನೇಟ್ ಮಾಡಿದ್ರು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಈ ವಾರ ಆಯಿತಾ ನಾಮಿನೇಟ್ ಆಗಿರೋರು ಯಾರ್ಯಾರಪ್ಪ ಅಂತಂದರೆ ನಮ್ಮ ಮಾಳು, ರಾಶಿಕಾ, ಸೂರಜ್, ಸ್ಪಂದನಾ ಸೋಮಣ್ಣ, ನೇರವಾಗಿ ನಾಮಿನೇಟ್ ಆಗಿರುವಂತಹ ಅಶ್ವಿನಿ ಗೌಡ, ಜಾನ್ವಿ, ಅಭಿಷೇಕ್ ಮತ್ತು ನಮ್ಮ ರಕ್ಷಿತಾ. ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ಇದರಲ್ಲಿ ಒಂದು ರಿಷಾ ಗೌಡ ಆಯಿತಾ, ರಿಷಾ ಗೌಡ ಕೂಡ ನಾಮಿನೇಟ್ ಆಗಿದ್ದಾರೆ. ನನಗೆ ಯಾರ್ಯಾರ ಹೆಸರು ಹೇಳಿದ್ನಲ್ಲ ಇವರೆಲ್ಲರೂ ಕೂಡ ನಾಮಿನೇಟ್ ಆಗಿದ್ದಾರೆ. ಹೈಯೆಸ್ಟ್ ಓಟ್ ತಗೊಂಡು ನಾಮಿನೇಟ್ ಆಗಿರೋರು ಯಾರಪ್ಪ ಅಂತಂದರೆ ನಮ್ಮ ಮಾಳು, ರಿಷಾ ಗೌಡ ಹೈಯೆಸ್ಟ್ ಓಟ್ ತಗೊಂಡು ನಾಮಿನೇಟ್ ಆಗಿದ್ದಾರೆ. ಅದ್ರ ಜೊತೆಗೆ ಅಭಿಷೇಕ್ ಕೂಡ, ಅಭಿಷೇಕು, ರಿಷಾ ಗೌಡ ಮತ್ತು ಮಾಳು ಅವರು ಹೈಯೆಸ್ಟ್ ಓಟ್ ತಗೊಂಡು ನಾಮಿನೇಟ್ ಆಗಿದ್ದಾರೆ. ಅಭಿಷೇಕ್ನ ನಾಮಿನೇಟ್ ಮಾಡಿರೋರು ಆಯಿತಾ, ತುಂಬ ಜನ ಕೊಡ್ತಿರುವ ರೀಸನ್ ಏನು ಅಂತಂದರೆ ತುಂಬ ವಾರ ಆಯಿತು, ಎಲ್ಲೂ ಕೂಡ ಅವ್ರದ್ದು ಏನೂ ಕಾಣಿಸ್ತಾ ಇಲ್ಲ, ಗೇಮು ಅಂತ ಬಂದರೆ ಏನೂ ಕಾಣಿಸ್ತಾ ಇಲ್ಲ ಮನೆಯಲ್ಲಿ ಆಯಿತಾ, ಅವರು ಒಂಥರ ಇದ್ದು ಇಲ್ದಂಗಿದ್ದಾರೆ ಅಭಿಷೇಕ್ ಅಂತೇಳಿ ಅಭಿಷೇಕನ್ನ ತುಂಬ ಜನ ನಾಮಿನೇಟ್ ಮಾಡಿದರು. ರಿಷಾ ಗೌಡನು ಅಷ್ಟೇ, ರಕ್ಷಿತಾ ನಾಮಿನೇಟ್ ಮಾಡ್ತಾಳೆ ರಿಷಾ ಗೌಡನ್ನ. ಸುಮಾರು ಜನ ಹೇಳೋದು ರಕ್ಷಿತಾ ಹೇಳ್ದಂಗೆ ಬರೋತ್ತಿಗೆ ಅವ್ರು ಏನು ಅಂತ ಒಂದು ಅಂದರೆ ತುಂಬ ಆ್ಯಕ್ಟಿವ್ ಆಗಿ ಬಂದರು, ಆಮೇಲೆ ಅವ್ರು ಏನು ಮಾಡಿದ್ದು ಕಾಣಲಿಲ್ಲ ಅನ್ನೋದು ರಕ್ಷಿತನ ವಾದ. ಹೌದು, ನಾನು ಒಪ್ಕೊಳ್ತೀನಿ. ರಿಷಾ ಗೌಡ ಬಂದಿದ್ದ ಫೋರ್ಸಿಗೆ ನಾನೇನು ತಿಳ್ಕೊಂಡೆ, ಓ ನೆಕ್ಸ್ಟ್ ಲೆವೆಲಲ್ಲಿ ರಿಷಾ ಗೌಡ ಗೇಮ್ ಆಡ್ತಾರೆ ಅಂತಲೂ ಅಂದ್ಕೊಂಡಿದ್ದೆ, ಬಟ್ ಅವ್ರು ಆಡಲಿಲ್ಲ. ನೇರವಾಗಿ ನಾಮಿನೇಟ್ ಆಗಿರುವಂಥ ಅಂದರೆ ರೂಲ್ಸ್ ಬ್ರೇಕ್ ಮಾಡಿ ನಾಮಿನೇಟ್ ಆಗಿರೋರು ಯಾರು ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಜಾನ್ವಿ ಮತ್ತು ನಮ್ಮ ಅಶ್ವಿನಿ ಗೌಡ ರೂಲ್ಸ್ ಬ್ರೇಕ್ ಮಾಡಿ ನಾಮಿನೇಟ್ ಆಗಿದ್ದಾರೆ. ಓಕೆನಾ? ಇದರಲ್ಲಿ ಒಂದು ವ್ಯಕ್ತಿ ಹೆಸರನ್ನ ನಾನು ಹೇಳಲೇಬೇಕು. ನಮ್ಮ ಗಿಲ್ಲಿ ನಟ ಕರೆಕ್ಟಾಗಿ ಆಯಿತಾ ಧನುಷ್ ಗೌಡಗೆ ನಾಮಿನೇಟ್ ಮಾಡ್ತಾರೆ. ನಮ್ಮ ಗಿಲ್ಲಿ ನಟ ಧನುಷ್ ಗೌಡನ ನಾಮಿನೇಟ್ ಮಾಡ್ತಾರೆ. ಕರೆಕ್ಟ್ ಪಾಯಿಂಟ್ ಅಂದರೆ ನಮ್ಮ ಗಿಲ್ಲಿ ನಟ ಧನುಷ್ ಗೌಡನ ಬಗ್ಗೆ ಹೇಳಿದ್ದು 100% ಅಲ್ಲ, 1000% ಸತ್ಯ. ಅಂದರೆ ಧನುಷ್ ಗೌಡನ ಬುದ್ಧಿ ಹೆಂಗೆ ಗೊತ್ತಾ? ನಮ್ಮಲ್ಲಿ ನಾರ್ದ ಅಂತಾರೆ ಗೊತ್ತಾ? ನಮ್ಮಲ್ಲಿ ನಾರ್ದನ್ ಪಾತ್ರ ಮಾಡ್ತಾನೆ ಇವನು ಪಕ್ಕಾ ನಾರ್ದ ಅಂತಾರಲ್ಲ, ಸೇಮು. ಅಂದರೆ ಧನುಷ್ ಗೌಡ ಪಕ್ಕಾ ನಾರ್ದ ಇದ್ದಂಗೆ. ಅಂದರೆ ಕರೆಕ್ಟ್ ಏನು ಗಿಲ್ಲಿ ನಟ ಎಕ್ಸಾಕ್ಟ್ ವರ್ಡ್ ಯೂಸ್ ಮಾಡಿದ್ದಾನೆ ಗಿಲ್ಲಿ ನಟ. ಅಂದರೆ ಎಲ್ಲರ ಜೊತೆನೂ ಒಳ್ಳೇದಾಗಿ ಇರೋಕ್ಕೆ, ಎಲ್ಲರಿಂದನೂ ಗುಡ್ ಬುಕ್ಕಲ್ಲಿರೋಕ್ಕೆ, ಯಾವುದೇ ಒಂದು ಸಿಚುವೇಶನ್ ನಡೆದ್ರು ನನ್ನ ಜೊತೆ ಬಂದು ನನ್ನ ಪರವಾಗಿ ಹೇಳೋದು, ಅವ್ರ ಜೊತೆ ಹೋಗಿ ಅವ್ರ ಪರವಾಗಿ ಹೇಳೋದು. ಅಂದರೆ ನನ್ನ ಹತ್ರನೂ ಒಳ್ಳೇದಾಗೋದು, ಅವ್ರ ಹತ್ರನೂ ಒಳ್ಳೇದಾಗೋದು. ಅಂದರೆ ಎಲ್ಲರೊಟ್ಟಿಗೆ ಗುಡ್ ಬುಕ್ಕಲ್ಲಿ ಇರೋಕ್ಕೆ ನಮ್ಮ ಯಾರು ಧನುಷ್ ಗೌಡ ಅವರು ನಾರದ ಪಾತ್ರ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಗಿಲ್ಲಿ ನಟ ಸೂಪರ್ ಆಗಿ ಹೇಳ್ದ. ಗಿಲ್ಲಿ ನಟ ಧನುಷ್ ಗೌಡನ ನಾಮಿನೇಟ್ ಮಾಡಿದ. ಯಾಕೆಂದ್ರೆ ಧನುಷ್ ಗೌಡ ಸೇಫ್ ಗೇಮ್ ಮಾಡ್ತಿದ್ದಾನೆ ಅನ್ನೋದು ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ, ನಮ್ಮ ಕಣ್ಮುಂದೆ ಓಪನ್ ಆಗಿ ಕಾಣ್ತಾ ಇದೆ, ಸರಿಯಾ? ಅದಾದ ನಂತರ ಇದೇ ಧನುಷ್ ಗೌಡ ನಮ್ಮ ರಕ್ಷಿತನ್ನ ನಾಮಿನೇಟ್ ಮಾಡ್ತಾರೆ. ಕಾರಣ ಏನ್ ಗೊತ್ತಾ? ಸೇಮು ರಿಪೀಟ್ ರಿಪೀಟ್ ರಿಪೀಟು, ಸಂಡೇದೇ ಕಾರಣ. ಸಂಡೇ ಏನ್ ಕಾರಣ ಕೊಡ್ತಾನಲ್ಲ, ಚಾಕು ಹಾಕಿ ಸೇಮ್ ಕಾರಣ. ಧನುಷ್ ಗೌಡ ಅವರೇ, ಇಷ್ಟೊಂದು ಸೇಫ್ ಗೇಮ್ ಮಾಡ್ಬೇಡ್ರಿ ರೀ. ಆ ರಕ್ಷಿತನ್ ನಾಮಿನೇಟ್ ಮಾಡೋದ್ರಿಂದ ನಿಮ್ಗೆ ಏನೂ ಸಿಗಲ್ಲ. ಹಂಗಾರೆ ನಾಮಿನೇಟ್ ಮಾಡೋಕೆ ನಿಮ್ಗೆ ಬೇರೆ ಯಾರೂ ಇಲ್ವಾ? ಯಾಕೆಂದ್ರೆ ಹಂಗೆ ಮಾಡಂಗಿಲ್ಲ. ಈಗ ಧನುಷ್ ಗೌಡ ಸ್ಪಂದನ ನಾಮಿನೇಟ್ ಮಾಡೋಕ್ಕಾಗುತ್ತಾ? ಕಾವ್ಯನ ನಾಮಿನೇಟ್ ಮಾಡೋಕ್ಕಾಗುತ್ತಾ? ಅಶ್ವಿನಿ ಗೌಡ ನಾಮಿನೇಟ್ ಮಾಡೋಕ್ಕಾಗುತ್ತಾ? ಏನು ಅಂದ್ರೆ ಧನುಷ್ ಗೌಡ ಅವರೆಲ್ಲ ಹೆಂಗ ಅಂತ ಮಿಕ್ಚರ್ ಪಾರ್ಟಿಗಳು, ಮಿಕ್ಚರ್ ತಿಂದ್ಕೊಂಡು ಸೇಫ್ ಗೇಮ್ ಮಾಡ್ಕೊಂಡು ಫೈನಲಿಗೆ ಹೋಗೋಣ ಅನ್ನೋದು ಅವರ ಒಂದು ಐಡಿಯಾ. ಧನುಷ್ ಗೌಡ ನಿಂದೆಲ್ಲ ನಡೆಯಲ್ಲ, ಪ್ರೇಕ್ಷಕರು ನಿಮ್ದೆಲ್ಲ ನೋಡ್ತಾ ಇದ್ದಾರೆ ಆಯ್ತಾ? ಪ್ರೇಕ್ಷಕರ ಹತ್ರ ಧನುಷ್ ಗೌಡ ನಂತರದ್ದು ಏನೂ ಈ ಪುಂಗಿ ಆಯ್ತಾ ಊದಕ್ಕಾಗಲ್ಲ. ಅಲ್ಲ, ಎಷ್ಟು ಸೇಫ್ ಗೇಮ್ ನೋಡಿ ಧನುಷ್ ಗೌಡಂದು. ಅದೇ ನಮ್ ಗಿಲ್ಲಿ ನಟ ಅವರು ಕಾಮಿಡಿ ಮಾಡ್ತಾರೆ, ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ ಆಯ್ತಾ? ಬಟ್ ಅಂಥವ್ರಿಗೆ ಆಯ್ತಾ, ಹೇ ಅವನೇನ್ ಮಾಡ್ತಾನೆ, ಕಾಮಿಡಿ ಮಾಡ್ತಾನೆ ಅಂತಾರೆ. ಧನುಷ್ ಗೌಡ ಅಂತಾರೆ ಒಳ್ಳೆಯವನು ಅಂತಾರೆ. ಕೇಳಿ, ಅವನು ಎಲ್ಲೋ ಕೆಟ್ಟನಾಗ್ದಂಗೆ, ಬೆಣ್ಣೆಲ್ ಕೂದಲು ತೆಗ್ದಂಗೆ, ಆ ಕಡೆಗೂ ಈ ಕಡೆಗೂ ನಾರ್ದನ್ ಮಾಡ್ಕೊಂಡಿರ್ತಾನಲ್ಲ, ಹಂಗಾಗಿ ಧನುಷ್ ಗೌಡ ಒಳ್ಳೆಯವನು. ಧನುಷ್ ಗೌಡ ರಕ್ಷಿತನ್ನ ಸೇಮ್ ಸಂಡೇ ರೀಸನ್ ಕೊಟ್ಟೆ ನಾಮಿನೇಟ್. ನನಗೆ ಗೊತ್ತಿತ್ತು ಧನುಷ್ ಗೌಡ ನಾಮಿನೇಟ್ ಮಾಡೋದೇ ರಕ್ಷಿತನ್ನ ಅಂತ. ಅದು ನಂಗೆ ತುಂಬಾ ಬೇಜಾರಾಯ್ತು. ಆಮೇಲೆ ನಮ್ಮ ರಕ್ಷಿತಾ ಧ್ರುವಂತನ್ ನಾಮಿನೇಟ್ ಮಾಡ್ತಾರೆ. ರಕ್ಷಿತಂದು ಸೇಮ್ ಕಾರಣನೇ. ಅಂದರೆ ಧ್ರುವಂತ್ ಅವರು ಏನು ಮಾಡ್ತಾರೆ ಆಯಿತಾ, ಅದಕ್ಕೂ ಅದಕ್ಕೂ ಸಂಬಂಧನೇ ಇರಲ್ಲ. ಅವರಿಂದ ಹೋಗಿ ಅವರಿಂದ ಪಾಪ ಮನೆಯಿಂದ ಹೊರಗೆ ಹೋಗೋರಿಗೂ ಆಯಿತಾ, ಅವರು ಕಳಿಸ್ತಾ ಇದ್ದಾರೆ, ಮನೆಯಿಂದ ಕಳಿಸ್ತಾ ಇದ್ದಾರೆ. ಬಟ್ ಅವ್ರಿಗೆ ಏನು ಗಿಲ್ಟ್ ಫೀಲ್ ಇಲ್ಲ. ಅವರು ಒಂಥರ ಹೆಂಗೆ ಅಂತಂದರೆ ಕ್ಷಮಿಸೋಕ್ಕೆ ಅರ್ಹರಲ್ಲ. ಅಂದರೆ ಧ್ರುವಂತು ಒಂಥರ ಮುಖವಾಡ ಹಾಕಿರುವಂತಹ ಒಂದು ಮನುಷ್ಯ ಅನ್ನೋದು, ಅಂದರೆ ಸ್ನೇಕ್ ಥರ ಅನ್ನೋದನ್ನ ನನಗೆ ಇನ್ನೂ ಇದನ್ನ ಎಕ್ಸಾಂಪಲ್ ಆಗಿ ಹೇಳ್ಬೇಕು ಅಂದರೆ, ರಕ್ಷಿತಾ ಹೇಳುವ ಪ್ರಕಾರ ಧ್ರುವಂತು ಒಬ್ಬ ಮುಖವಾಡ ಹಾಕಿರುವಂತಹ ವ್ಯಕ್ತಿ, ಒಬ್ಬ ನಕಲಿ ವ್ಯಕ್ತಿ, ಅದಲ್ದೇನೆ ತುಂಬಾನೇ ವಿಷ ತುಂಬಿಕೊಂಡಿರುವಂತಹ ವ್ಯಕ್ತಿ ಧ್ರುವಂತು. ರಕ್ಷಿತಾ ಧ್ರುವಂತನ ನಾಮಿನೇಟ್ ಮಾಡಿದ 100% ಸತ್ಯ ಆಯ್ತು. ಅವಳು ಸೇಫ್ಗೆ ಮಾಡೋಕ್ಕೆ ಹೋಗಲ್ಲ, ಸೂಪರಾಗಿ ಧ್ರುವಂತನ ರಕ್ಷಿತಾ ನಾಮಿನೇಟ್ ಮಾಡಿದ್ಲು. ಬಟ್ ರಕ್ಷಿತನ್ಗೆ ಬಿದ್ದಿದ್ದು ಒಂದೇ ಓಟು, ಅದು ಧನುಷ್ ಗೌಡ ಹಾಕಿದಂತಹ ಒಂದೇ ಓಟು ರಕ್ಷಿತನ್ಗೆ ಬಿದ್ದಿದ್ದು. ರಕ್ಷಿತಾ ನಾಮಿನೇಟ್ ಆಗಿರಲಿಲ್ಲ. ಆದರೆ ಎಲ್ಲ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅವ್ರ ಹೆಸರನ್ನೆಲ್ಲ ಹೇಳಿದ ಆದ ನಂತರ ಬಿಗ್ ಬಾಸ್ ಅವ್ರು ಹೇಳ್ತಾರೆ, ಕ್ಯಾಪ್ಟನ್ ರಘು ಅವರೇ, ನೀವು ನೇರವಾಗಿ ಯಾರನ್ನಾದ್ರೂ ಒಬ್ರನ್ನ ನಾಮಿನೇಟ್ ಮಾಡ್ಬೋದು, ಯಾರು ನಾಮಿನೇಟ್ ಆಗಿಲ್ಲ ಅವ್ರನ್ನ ಅಂತ. ಆದರೆ ರಘು ಅವರು ಒಂದು ಸೇಡ್ ತೀರಿಸ್ಕೊಳೋ ಕೆಲಸ ಮಾಡಿದ್ರು ರೀ. ರಘು ಅವರೇ, ನಾನು ನಿಮ್ಮನ್ನ ತುಂಬ ದೊಡ್ಡ ಮನುಷ್ಯ, ದೊಡ್ಡ ವ್ಯಕ್ತಿತ್ವ ಇರುವ ಮನುಷ್ಯ ಅಂದ್ಕೊಂಡಿದ್ದೆ ರಘು ಅವರೇ, ಬಟ್ ನೀವು ದೊಡ್ಡ ವ್ಯಕ್ತಿ, ಚಿಕ್ಕ ಬುದ್ಧಿ ಅನ್ನೋದನ್ನ ನೀವು ತೋರಿಸ್ಬಿಟ್ರಿ. ಯಾಕೆಂದ್ರೆ ರಘು ಅವರು ರಕ್ಷಿತನ್ ಬಿಟ್ಟು ಬೇರೆ ಯಾರನ್ನ ಬೇಕಾದ್ರೂ ನಾಮಿನೇಟ್ ಮಾಡ್ಬೋದಿತ್ತು, ಗಿಲ್ಲಿನ್ ಮಾಡ್ಬೋದಿತ್ತು, ಕಾವ್ಯನ್ ಮಾಡ್ಬೋದಿತ್ತು, ಧನುಷ್ ಗೌಡನ್ ಮಾಡ್ಬೋದಿತ್ತು. ಆದರೆ ರಕ್ಷಿತನ್ನೇ ಮಾಡಿದ್ರು. ಕಾರಣ ಏನು, ನನಗೆ ಹರ್ಟ್ ಆಗಿತ್ತು, ನೀನು ನನ್ನ ನಾಮಿನೇಟ್ ಮಾಡಿದ್ದೆ, ನಾನು ನಿನ್ನನ್ನು ನಾಮಿನೇಟ್ ಮಾಡ್ತಾ ಇದ್ದೀನಿ. ಅರ್ಥ ಆಯ್ತು? ಸೇಡ್ ತೀರಿಸ್ಕೊಂಡ್ರಷ್ಟೇ. ಇಲ್ಲಿ ರಘು ಅವರು ಒಳ್ಳೆಯವರು ಅಂತ ನಾನು ಅದೆಲ್ಲ ಸುಮ್ಮನೆ, ಅದು ಎಲ್ಲರೂ ಗೇಮ್ ಆಡಕ್ ಬಂದಿರೋದೆ ಆಯ್ತಾ. ರಘು ಅವರು ಸೇಡ್ ತೀರಿಸ್ಕೊಂಡ್ರು ಅಂತ ಹೇಳ್ತೀನಿ ನಾನು. ರಘು ಅವರು ತುಂಬಾ ಒಳ್ಳೆ ವ್ಯಕ್ತಿತ್ವ, ತುಂಬಾ ದೊಡ್ಡ ವ್ಯಕ್ತಿತ್ವ ಇರುವಂಥ ವ್ಯಕ್ತಿಯಾಗಿದ್ದಿದ್ರೆ ರಕ್ಷಿತನ್ನ ಬಿಟ್ಟು ಬೇರೆ ಯಾರನ್ನು ಬೇಕಾದ್ರೂ ನಾಮಿನೇಟ್ ಮಾಡ್ಬೋದಿತ್ತು, ಧನುಷ್ ಗೌಡ ಅವ್ರನ್ನ ಮಾಡ್ಬೋದಿತ್ತು, ಆಯ್ತಾ, ಗಿಲ್ಲಿನ್ ಮಾಡ್ಬೋದಿತ್ತು, ಕಾವ್ಯನ್ ಮಾಡ್ಬೋದಿತ್ತು. ಯಾಕೆ ಮಾಡಲಿಲ್ಲ ಅಂದರೆ ರಘು ಅವರು ಏನೇ ರಕ್ಷಿತನ ಜೊತೆಲಿ ಇದ್ರೂ ಕೂಡ ರಕ್ಷಿತನ ಮೇಲೆ ಸಿಟ್ಟು, ಕೋಪ ಎಲ್ಲವೂ ಕೂಡ ರಘು ಒಳಗಡೆ ಇದೆ. ಆ ಒಳಗಡೆ ಇರುವಂತಹ ಕೋಪ, ಸೇಡು ಇವತ್ತು ಹೊರಗಡೆ ಬಂದು ರಕ್ಷಿತನ್ನ ನಾಮಿನೇಟ್ ಮಾಡಿದ್ರು ರಘು ಅವರು. ಹಾಗಾಗಿ ರಘು ಅವರು ರಕ್ಷಿತನ ಮೇಲೆ ಸೇಡ್ ತೀರಿಸ್ಕೊಂಡ್ರು ಅಂತಾನೆ ಹೇಳ್ಬೋದು. ಈ ನಾಮಿನೇಷನ್ ಮಾಡಿರೋದು ನೋಡಿದ್ರೆ ರಘು ಅವರು ಸೇಮು ಅವರೇ ಓಪನ್ ಆಗಿ ಹೇಳ್ತಿದಾರಲ್ಲ, ನನಗೆ ನೀನು ನಾಮಿನೇಟ್ ಮಾಡಿ ನನಗೆ ಬೇಜಾರಾಗಿತ್ತು, ನನಗೆ ಒಂಥರ ಕೋಪ ಬಂದಿತ್ತು ನಿನ್ನ ಮೇಲೆ, ಅದಕ್ಕಾಗಿ ನಾನು ನಾಮಿನೇಟ್ ಮಾಡಿದೆ ಅಂತಂದ್ರೆ ಒಳಗಡೆ ಹಾಗಾದ್ರೆ ರಕ್ಷಿತನ ಜೊತೆ ಚೆನ್ನಾಗಿರುವಂತಹ ರಘು ಅವರಿಗೆ ರಕ್ಷಿತನ ಮೇಲೆ ಒಳಗಡೆ ಆ ಕೋಪ ಸೇಡು ಇತ್ತು ಅಂತ ತಾನೆ. ಅದನ್ನು ಇವತ್ತು ಅವ್ರು ನಾಮಿನೇಷನ್ ಮಾಡೋ ಮುಖಾಂತರವಾಗಿ ತೀರಿಸ್ಕೊಂಡ್ರು ರಘು ಅವರು. ದೊಡ್ಡ ವ್ಯಕ್ತಿ, ಚಿಕ್ಕ ಬುದ್ಧಿ ಅನ್ನೋದು ಗೊತ್ತಾಯ್ತು. ಓಕೆ, ಇದೆಲ್ಲ ಒಳ್ಳೇದೆ. ಬಟ್ ರಕ್ಷಿತನ್ನ ಕೇಳ್ತಾರೆ ರಘು ಅವರು, ಬೇಜಾರಾಯ್ತಾ ನಿನಗೆ ಅಂತ. ಅವಳು ಹೆಂಗೆ ಹೇಳ್ತಾಳೆ ಅಂದರೆ ಅವಳ ಮುಖದಲ್ಲಿ ಗೊತ್ತಾಯ್ತು, ಛೇ ರಘು ಅವರು ಅವಳಿಗೆ ನಾಮಿನೇಟ್ ಮಾಡಿದ ಬೇಜಾರಾಗಲಿಲ್ಲ, ಅದರ ಒಳಗಡೆ ಇಷ್ಟು ನನ್ನ ಬಗ್ಗೆ ದ್ವೇಷ ಮತ್ತು ಸೇಡನ್ನು ಇಟ್ಕೊಂಡು ನನ್ನ ಜೊತೆ ಚೆನ್ನಾಗಿದ್ದು ನಾನು ನಾಮಿನೇಟ್ ಮಾಡಿದ್ರಲ್ಲ, ಅದು ಅವಳಿಗೆ ರಕ್ಷಿತನಿಗೆ ಬೇಜಾರಾಯಿತು. ಇಲ್ಲ ಸರ್, it's okay sir, ನನಗಿದು ಬೇಕಿತ್ತು, ನನಗಿದು ಒಂದು ಪಾಠ ಅನ್ನೋದನ್ನು ಅವಳು ಹೇಳೋದು. ಅಂದರೆ ಇದು ನನಗೆ ಬೇಕಿತ್ತು, ನಾನು ಇನ್ನೊಂದ್ಸರಿ ಈ ಥರ ಮಾಡಬಾರ್ದು ಅನ್ನೋದು ನನಗೆ ಬೇಕಿತ್ತು ಸರ್, it's okay. ನೋಡಿ ಅವಳು ಮೆಚುರಿಟಿ, ರಕ್ಷಿತನ ಮೆಚುರಿಟಿ ನೋಡಿ. ಕೇಳ್ಬೋದಿತ್ತು, ಸರ್ ನಾನು ಯಾಕೆ ಸರ್ ನಾಮಿನೇಟ್ ಮಾಡಿದ್ರಿ ನೀವು, ಹಾಗಾದರೆ ನನ್ನ ಮೇಲೆ ಸೇಡ್ ತೀರಿಸ್ಕೊಂಡ್ರ ಸರ್ ಅಂತ ಕೇಳ್ಬೋದಿತ್ತು. ಆ ರಕ್ಷಿತನ ಜಾಗದಲ್ಲಿ ನಾನಿದ್ದಿದ್ರು ಕೂಡ ನಾನು ಹಂಗೆ ಕೇಳ್ತಾ ಇದ್ದೆ, ಏನು ಸರ್ ನನ್ನ ಮೇಲೆ ಸೇಡ್ ತೀರಿಸ್ಕೊಂಡ್ರ ನೀವು, ಓಕೆ ಬಿಡಿ ಗೊತ್ತಾಯ್ತು ಈಗಾದರೂ ಹೇಳ್ತಾ ಇದ್ದೆ ನಾನು. ಬಟ್ ರಕ್ಷಿತನ ಮೆಚುರಿಟಿ ಹೇಗಿದೆ ಅಂದರೆ, ಸರ್ ಬಿಡಿ ಸರ್, ಪರವಾಗಿಲ್ಲ ಬಿಡಿ ಸರ್, ನನಗಿದು ಬೇಕಿತ್ತು ಸರ್, ಏಕೆಂದರೆ ನಾನು ಮಾಡಿದ ತಪ್ಪೇನೋ ಅದಕ್ಕೆ ನನಗೆ ಬೇಕಿತ್ತು, it's okay sir. ಆ ಮೆಚುರಿಟಿ ನೋಡ್ರಿ ಆ ಹುಡುಗಿದು. ರಘು ಅವರೇ, ನೀವು ರಕ್ಷಿತನ ನಾಮಿನೇಟ್ ಮಾಡಿದ್ರಿ ಅಂತ ನನಗೆ ಬೇಜಾರಿಲ್ಲ, ಬಟ್ ನೀವು ಸೇಮ್ ಅಲ್ವಾ, ನೀವು ಎಲ್ಲರಂತೆ ಅಲ್ವಾ, ನಿಮ್ಮನ್ನು ನಾನೊಂದು ದೊಡ್ಡ ಸ್ಥಾನದಲ್ಲಿಟ್ಟಿದ್ದೆ, ನೀವು ಎಲ್ಲರಂತೆಯೇ ಆ ಚಿಕ್ಕ ಹುಡುಗಿ ಮೇಲೆ ಸೇಡ್ ತೀರಿಸ್ಕೊಂಡ್ಬಿಟ್ರಲ್ಲ, it's okay. ನೋಡಿ ಇವತ್ತಿನ ನಾಮಿನೇಷನ್ ಪ್ರಕ್ರಿಯೆ ಇದು. ಇಲ್ಲಿ ನಾಮಿನೇಟ್ ಯಾರ್ಯಾರಾಗಿದ್ದಾರೆ ಅಂತ ನಿಮಗೆ ಹೇಳ್ಬಿಟ್ಟಿದ್ದೀನಿ. ಅಶ್ವಿನಿ ಗೌಡ, ಜಾನ್ವಿ, ಧ್ರುವಂತ್, ಅಭಿಷೇಕ್, ರಿಷಗೌಡ, ರಾಶಿಕಾ, ಮಾಳು, ಅದೇ ರೀತಿ ನಮ್ಮ ರಕ್ಷಿತಾ, ಸೂರಜ್, ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ಸೊ ಆಲ್ಮೋಸ್ಟ್ ಮುಕ್ಕಾಲು ಹೌಸು ನಾಮಿನೇಟ್ ಆಗಿದೆ. ಯಾರ್ಯಾರು ನಾಮಿನೇಟ್ ಆಗಿಲ್ಲ ಅಂತ ನೋಡೋದಾದರೆ ಗಿಲ್ಲಿ ನಟ, ಕಾವ್ಯ, ನಮ್ಮ ರಘು ಅವರು ಮತ್ತು ಧನುಷ್ ಗೌಡ, ಆಯಿತಾ? 4 ಜನ ನಾಮಿನೇಟ್ ಆಗಿಲ್ಲ, ಇಡೀ ಮನೆ ನಾಮಿನೇಟ್ ಆಗಿದೆ. ಪ್ಲೀಸ್ ರಕ್ಷಿತನಿಗೆ ವೋಟ್ ಮಾಡಿ ಅಂತೀನಿ. ರಕ್ಷಿತ್ಗೆ ವೋಟ್ ಮಾಡೋದರ ಜೊತೆಗೆ ಆಯಿತಾ ನಿಮ್ಮ ಸಪೋರ್ಟ್ ಕೂಡ ತುಂಬ ಮುಖ್ಯ. ಯಾಕೆಂದರೆ ರಕ್ಷಿತಾ ಬಿಗ್ ಬಾಸ್ ಮನೇಲಿ ಹೆಂಗೆ ಅಂತಂದರೆ, ಅವಳನ್ನ ಯಾರು ಏನು ಬೇಕಾದರೂ ಅನ್ಬೋದು, ಯಾರು ಏನು ಬೇಕಾದರೂ ಹೇಳಿದ್ರು ಕೂಡ ಅವಳು ರಿಯಾಕ್ಟ್ ಮಾಡಲ್ಲ ಅನ್ನೋ ಒಂದು ಇದಿದೆಯಲ್ಲ, ಅದು ಎಲ್ಲರಿಗೂ ಒಂದು ಈಸಿ. ಅವಳು ಯಾರು ಏನಂದ್ರೂ ರಿಯಾಕ್ಟ್ ಮಾಡಲ್ಲ. ಒಂದು ಇಷ್ಟ ಆಗಿದ್ದೇನು ಗೊತ್ತಾ, ಈ ನಾಮಿನೇಷನ್ ಪ್ರಕ್ರಿಯೆ ಎಲ್ಲ ಮುಗಿದ್ಮೇಲೆ ಧ್ರುವಂತ್ ಬರ್ತಾರೆ, ಏನು ಗೊತ್ತಾ ನಾನು ಮೈಕ್ ಉಲ್ಟಾ ಹಾಕಿದ್ದೀನಿ, ನನ್ನ ಕ್ಷಮಿಸ್ಬಿಡಿ ಸಾರಿ ಅಂತಾರೆ. ನಾನು ನಿಮಗೆ ಕ್ಷಮಿಸಲ್ಲ ಅಂತಾಳೆ. ಅದು ರೀ, ಅದು ರಕ್ಷಿತ. ಧ್ರುವಂತ್ ಬಂದು ಸಾರಿ ಕೇಳಕ್ಕೆ ಬರ್ತಾನೆ, ನಾನು ನಿನಗೆ ಕ್ಷಮಿಸಲ್ಲ ಹೋಗು ಅಂತಾಳೆ. ಇದು ಹಂಗಿರಬೇಕು. ಒಟ್ಟಾರೆ ಒಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ಗೇಮ್ ಆಡೋಕ್ಕೆ ಬಂದಿರೋರೆ, ಅಲ್ಲಿ ಯಾರು ಅಣ್ಣ ತಮ್ಮದಿರಿಲ್ಲ, ಯಾರು ಅಕ್ಕ ತಂಗಿದಿರಿಲ್ಲ, ಯಾರು ಯಾರಿಗೂ ಅಲ್ಲ. ಆದರೆ ಒಂದು ಹ್ಯುಮ್ಯಾನಿಟಿ ಇಟ್ಕೊಂಡು ಗೇಮ್ ಆಡ್ತಿರುವಂತಹ ಗಿಲ್ಲಿ ನಟ ಇರ್ಬೋದು, ರಕ್ಷಿತಾ ಇರ್ಬೋದು, ಇವ್ರು ಯಾಕೆ ಪ್ರೇಕ್ಷಕರಿಗೆ ಇಷ್ಟ ಆಗ್ತಿದ್ದಾರೆ ಅಂದರೆ ಹ್ಯುಮ್ಯಾನಿಟಿ.
ನ್ಯಾಯ ನೀತಿಯಿಂದ, ಹ್ಯುಮ್ಯಾನಿಟಿಯಿಂದ ಗೇಮ್ ಆಡ್ತಾ ಇದ್ದಾರೆ. ಅದಕ್ಕಾಗಿಯೇ ಇವತ್ತು ಗಿಲ್ಲಿ ನಟನ್ನ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಅವನಿಗೋಸ್ಕರನೇ, ಆಯಿತಾ, ಒಂದು ಬಳಗನೇ ಇದೆ, ಆಯಿತಾ. ಅದೇ ರೀತಿ ರಕ್ಷಿತನಿಗೂ ಅಷ್ಟೇ, ಇಡೀ ಕರಾವಳಿ ಭಾಗ ಇವತ್ತು ರಕ್ಷಿತನಿಗೆ, ಆಯಿತಾ, ಓಟ್ ಆಗ್ತಾ ಇದೆ, ಸಪೋರ್ಟ್ ಮಾಡ್ತಾ ಇದೆ. ಬರೀ ಕರಾವಳಿ ಭಾಗ ಅಷ್ಟೇ ಅಲ್ಲ, Saudi Arabia, Dubai, Bahrain, Oman, ಅದೇ ರೀತಿ UK, Australia, Israel, ಇಷ್ಟು ಕಡೆಯಿಂದ ರಕ್ಷಿತನಿಗೆ ಸಪೋರ್ಟ್ ಸಿಗ್ತಾ ಇದೆ. ಯಾಕೆ ಅಂದರೆ ಇಷ್ಟೇ, ಎಷ್ಟು ರಕ್ಷಿತ ಟಾರ್ಗೆಟ್ ಆಗ್ತಾ ಟಾರ್ಗೆಟ್ ಆಗ್ತಾ ಹೋಗ್ತಾ ಇದ್ದಾಳೆ, ಅವಳ ಸಪೋರ್ಟ್ ಕೂಡ ಅಷ್ಟೇ ದೊಡ್ಡದಾಗ್ತಾ ಹೋಗ್ತಾ ಇದೆ. ಪ್ಲೀಸ್ ಈ ವಾರ ನೇರವಾಗಿ ನಾಮಿನೇಟ್ ಆಗಿರುವಂತಹ ರಕ್ಷಿತನಿಗೆ ವೋಟ್ ಮಾಡಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.